ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಬಗ್ಗೆ, ಪಂಪಪೂರ್ವ ಯುಗದ ಬಗ್ಗೆ ಕೇಳಬಹುದಾದಂಥ ಪ್ರಶ್ನೆಗಳನ್ನು ನಾವು ನೋಡ್ತಾ ಬರೋಣ ಬನ್ನಿ. ಪ್ರಮುಖಾಂಶಗಳನ್ನು ಇಲ್ಲಿ ಬರೆಯಲಾಗಿದೆ. ಮೊದಲನೇದು ಏನು ಕೇಳಬಹುದು? ಈ ಶಿಲಪತಿಗಾರಂ ಗ್ರಂಥದಲ್ಲಿ ಬಳಕೆಯಾಗಿರುವಂಥ ಪದ ಯಾವುದು ಅಂತ ಕೇಳ್ಬೋದು. ನೋಡಿ, ಕರುನಾಡರ್ ಅನ್ನುವಂಥ ಪದ ಬಳಕೆಯಾಗಿದೆ. ಇಲ್ಲಿ ನಮಗೆ ಕರುನಾಡರ್ ಅನ್ನುವಂಥ ಪದ ಎಲ್ಲಿ ಬಳಕೆಯಾಗಿದೆ ಅನ್ನುವಂಥದ್ದು ಮುಖ್ಯ. ಅದು ತಮಿಳು ಕೃತಿ ಶಿಲಪದಿಗಾರಮಲ್ಲಿ. ನಂತರ ಕರ್ನಾಟಕ ಅನ್ನುವಂತಹ ಪದ ಮಹಾಭಾರತದ ಯಾವ ಪರ್ವಗಳಲ್ಲಿ ಬಳಕೆಯಾಗಿದೆ ಅಂತ ಕೇಳ್ತಾರೆ. ಕರ್ನಾಟಕ ಅನ್ನುವಂತಹ ಪದ ಸಭಾಪರ್ವ ಮತ್ತು ಭೀಷ್ಮ ಪರ್ವಗಳಲ್ಲಿ ಬಳಕೆಯಾಗಿದೆ. ನಂತರ 7ನೇ ಶತಮಾನದಲ್ಲಿ ಗ್ರೀಕ್ ಪ್ರವಾಸಿ ಟಾಲಮಿ ಪ್ರಸಿದ್ಧವಾದ ನಗರಗಳಿಗೆ ಇಲ್ಲಿ ಭೇಟಿ ಕೊಟ್ಟಿರ್ತಾನೆ. ಅದರ ಬಗ್ಗೆ ಕೂಡ ಉಲ್ಲೇಖವನ್ನು ಮಾಡಲಾಗಿದೆ, ಯಾವ್ಯಾವ ನಗರಗಳಿಗೆ ಭೇಟಿ ಕೊಟ್ಟಿದ್ದಾನೆ ಅಂತ. ನಂತರ ಈ ಒಂದು ಈಜಿಪ್ಟ್ ದೇಶದಲ್ಲಿ ದೊರೆತಂತಹ ಗ್ರೀಕ್ ಪ್ರಹಸನ, ಅಂದರೆ ನಾಟಕದ ರೀತಿ ಇರೋದು ಪ್ರಹಸನ ಅಂತ ಕರಿತೀವಿ. ಇವುಗಳಲ್ಲಿ ಕನ್ನಡ ಪದಗಳಿದೆ ಅಂತ ಪತ್ತೆ ಹಚ್ಚುತ್ತಾರೆ. ಯಾರು? ಗೋವಿಂದ ಪೈ. ಕನ್ನಡ ಪದಗಳು ಗ್ರೀಕ್ ಪ್ರಹಸನಗಳಲ್ಲಿ ಇದೆ ಅಂತ ಪತ್ತೆ ಹಚ್ಚಿದವರು ಯಾರು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಗೋವಿಂದ ಪೈ. ನಂತರ ಬರೋಣ ಗಾಥಾ ಸಪ್ತಸತಿ. ಇಲ್ಲಿ ಕನ್ನಡದ ಪದಗಳು ಸಿಗತ್ತೆ. ಪೊಟ್ಟ, ತುಪ್ಪ, ಪೆಟ್ಟು ಅಂದರೆ ತೀರ್, ಇಂತಹ ಪದಗಳು ಎಲ್ಲಿ ಉಲ್ಲೇಖ ಇದೆ ಅಂತ ಕೇಳ್ತಾರೆ ಸ್ನೇಹಿತರೆ. ಆವಾಗ ನಾವು ಉತ್ತರಿಸಬೇಕಾಗಿರೋದು ಹಾಲ ರಾಜ, ಶಾತವಾಹನ ದೊರೆ ಹಾಲ ತನ್ನ ಗಾಥಾ ಸಪ್ತಸತಿ ಅಥವಾ ಗಾಥಾ ಸಪ್ತಶತಿ ಅನ್ನುವಂಥ ಗ್ರಂಥದಲ್ಲಿ ಈ ಪದಗಳನ್ನು ಬಳಕೆ ಮಾಡಿದ್ದಾನೆ ಅಂತ ನಮಗೆ ತಿಳಿದಿರಬೇಕು. ನಂತರ ಬರೋಣ ಎಸಿಲ್ ಅಥವಾ ಇಸಿಲ ಅನ್ನುವಂಥ ಪದ ಎಲ್ಲಿ ಉಲ್ಲೇಖವಾಗಿದೆ ಅಂತ ಕೇಳ್ತಾರೆ. ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ. ಯಾವುದು? ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಉಲ್ಲೇಖ ಆಗಿದೆ. ನಂತರ ಎಸಿಲ್ ಅಂದರೆ ಏನು ಅಂತ ಕೇಳ್ಬೋದು. ಎಸಿಲ್ ಅಂದರೆ ಕೋಟೆ ಇರುವ ಪಟ್ಟಣ ಅಂತ ಅರ್ಥ. ನಂತರ ಕೃತಿಯನ್ನು ಕೇಳಿ ಯಾರು ರಚನೆ ಮಾಡಿದ್ದಾರೆ ಅಂತ ಕೇಳ್ಬೋದು. ಗಜಾಷ್ಟಕ ಅನ್ನೋ ಕೃತಿಯನ್ನು ಬರೆದವರು ಯಾರು ಅಂತ ಕೇಳ್ಬೋದು. ಸೈಗೊಟ್ಟ ಶಿವಮಾರ. ಇದು ಸಾಹಿತ್ಯದ ಅಂಶಗಳಲ್ಲಿ ಪ್ರಮುಖವಾದಂಥ ಗ್ರಂಥ. ನಂತರ ಬನ್ನಿ, ಹಲ್ಮಿಡಿ ಶಾಸನವನ್ನು ಪತ್ತೆ ಹಚ್ಚಿದವರು ಯಾರು ಅಂತ ಕೇಳ್ಬೋದು. MH Krishna ಅವರು. ಕಾಲ ನಮಗೆ ಗೊತ್ತಿದೆ, ಕ್ರಿಸ್ತಶಕ 450. ನಂತರ ಬರೋಣ ಪ್ರಮುಖವಾದಂಥ ಕವಿಗಳು ಶ್ರೀ ವಿಜಯ. ಶ್ರೀ ವಿಜಯನ ಕವಿರಾಜ ಮಾರ್ಗ ಕೃತಿ. ಕವಿರಾಜ ಮಾರ್ಗ ಕೃತಿಯನ್ನು ಬರೆದವರು ಯಾರು? ಶ್ರೀ ವಿಜಯ. ಕಾಲ ಇದು 814ರಿಂದ 877 ಅಂತ ಹೇಳ್ತಾರೆ. ಇದು ಯಾಕೆ ಮುಖ್ಯ ಅಂತಂದರೆ ಕನ್ನಡದ ಮೊದಲ ಕೃತಿ ಇದು. ಕನ್ನಡದ ಮೊದಲ ಕೃತಿ ಯಾವುದು? ಕವಿರಾಜ ಮಾರ್ಗ. ಕವಿಗಳಿಗೆ ರಾಜಮಾರ್ಗವನ್ನು ಹಾಕಿಕೊಟ್ಟಂಥ ಕೃತಿ ಕವಿರಾಜ ಮಾರ್ಗ.
ಈಗಾಗಲೇ ಸಂಸ್ಕೃತದಲ್ಲಿ ದಂಡಿ ಅನ್ನುವಂಥನು ಕಾವ್ಯಾದರ್ಶ ಅನ್ನುವಂಥ ಗ್ರಂಥವನ್ನು ಬರೆದಿರ್ತಾನೆ. ಅದನ್ನು ಇಟ್ಕೊಂಡು ಕವಿರಾಜ ಮಾರ್ಗಕಾರ ಅಂದರೆ ಶ್ರೀ ವಿಜಯ ತನ್ನ ಕೃತಿಯನ್ನು ಬರೆಯಲಾಗುತ್ತೆ. ಈತ ರಾಷ್ಟ್ರಕೂಟರ ನೃಪತುಂಗನ ಆಶ್ರಯದಲ್ಲಿ ಇರ್ತಾನೆ. ಇದನ್ನು ಕೂಡ ಕೇಳ್ಬೋದು, ಶ್ರೀ ವಿಜಯ ಯಾರ ಆಶ್ರಯದಲ್ಲಿ ಇದ್ದ ಅಂತ. ಇಲ್ಲಿ ಬರುವಂಥ ಪ್ರಮುಖ ಸಾಲುಗಳನ್ನು ನಾನು ಮತ್ತೆ ಕವಿರಾಜ ಮಾರ್ಗ ಅನ್ನುವಂಥ ಟಾಪಿಕನ್ನು ತಗೊಂಡು ಹೇಳ್ತಾ ಹೋಗ್ತೀನಿ. ಇಲ್ಲಿ ಬರುವಂಥ ಪ್ರಮುಖ ಸಾಲುಗಳೇನಿದೆ, ಕಾವೇರಿಯಿಂದ ಗೋದಾವರಿಯವರೆಗೆ ಅದಿರ್ಬೋದು, ಚತುರರ್ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು, ಈ ಥರದ ಸಾಲುಗಳನ್ನು ಕೊಟ್ಟು ಯಾವ ಗ್ರಂಥದಿಂದ ಆರಿಸಲಾಗಿದೆ ಅಂತ ಕೂಡ ಕೇಳ್ತಾರೆ. ಕವಿರಾಜ ಮಾರ್ಗದಲ್ಲಿ ಬರುವಂಥ ಪ್ರಮುಖ ಸಾಲುಗಳನ್ನು ನಾವು ಗುರುತು ಮಾಡಿಕೊಳ್ಬೇಕು. ನಂತರ ಬರೋಣ ಅಸಗ ಅನ್ನುವಂಥ ಒಬ್ಬ ಕವಿ, ಆತನ ಒಂದು ಶಾಂತಿ ಪುರಾಣ ಸಂಸ್ಕೃತದಲ್ಲಿ ವರ್ಧಮಾನ ಚರಿತೆ ಅನ್ನುವಂಥ ಸಂಸ್ಕೃತದಲ್ಲಿ ರಚನೆಯಾಗಿದೆ. ಯಾಕೆ ಇಲ್ಲಿ ಕವಿ ಮುಖ್ಯ ಅಂತಂದರೆ ಈತನ ಒಂದು ಪ್ರಭಾವ ನಮ್ಮ ಪೊನ್ನ ಕವಿಯ ಮೇಲೆ ಆಗಿರುವಂಥದ್ದನ್ನು ನಾವು ನೋಡಬಹುದು. ನಂತರ ಗುಣನಂದಿ. ಗುಣನಂದಿ ಯಾವುದೇ ಕೃತಿಗಳು ಸಿಕ್ಕಿಲ್ಲ, ಆದರೆ ಭಟ್ಟಾಕಳಂಕ ಅನ್ನುವಂಥವನು ಗುಣನಂದಿಯನ್ನು ಹೊಗಳಿ ಬರೆಯುವಂಥ ಒಂದು ವಾಕ್ಯ ಸಿಗುತ್ತೆ, ಭಗವಾನ್ ಗುಣನಂದಿ ಅಂತ. ಇದು ಮುಖ್ಯ. ಈ ರೀತಿ ಹೊಗಳಿದವನು ಯಾರು ಅಂತ ಕೇಳ್ಬೋದು. ಗುಣನಂದಿಯನ್ನು ಹೊಗಳಿದ್ದು ಭಟ್ಟಾಕಳಂಕ. ನಂತರ ಬರೋಣ ಕನ್ನಡದ ಮೊದಲ ಗದ್ಯಕೃತಿ ಅನ್ನಿಸಿಕೊಂಡಿರುವಂತಹ ವಡ್ಡಾರಾಧನೆ. ಈ ವಡ್ಡಾರಾಧನೆಯ ಕಾಲ 920. ಇದು ಕನ್ನಡದ ಮೊದಲ ಗದ್ಯಕೃತಿ. ನಂತರ ಇದು ಉಪಸರ್ಗ ಕೇವಲಿಗಳ ಕತೆ ಅಂತ ಕೂಡ ಕರೀತಾರೆ. ಜೊತೆಗೆ ಇದು ಎಷ್ಟು ಕತೆಗಳನ್ನು ಒಳಗೊಂಡಿದೆ ಅಂತ ಕೇಳ್ತಾರೆ. 19 ಕತೆಗಳನ್ನು ಇದು ಒಳಗೊಂಡಿದೆ. ಇದು 19 ಕತೆಗಳನ್ನು ಇದು ಒಳಗೊಂಡಿದೆ.